ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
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 ಮನಗಳು ಸೇರಿದರೆ ತುಂಬಿದ ಮನೆಯಂತೆ.
ಮನಗಳು ಸೇರಿದರೆ ತುಂಬಿದ ಮನೆಯಂತೆ.
ತುಂಬಿದ ಮನೆಯವನೇ ಧರೆಯಲ್ಲಿ ನಗುವಿನ ದೊರೆಯಂತೆ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. ಬದುಕಿನ ಬೆಂಡಿಗೆ ಅಂಟಿರೋ ಜೋಳದ ಕಾಳುಗಳ ನೋಡು.
ಹೌದಪ್ಪ.
ಸಿಪ್ಪೆಯ ಸೂರಿನಲ್ಲಿ ಸಹಜೀವನ ಮಾಡು ಅವರೆ ಕಾಳುಗಳ ನೋಡು.
ಶಬಾಷ್.
ಭೂಮಿಗೆ ಒಟ್ಟಿಗೆ ಬಂದು ಬೆಳೆದರೆ ಒಟ್ಟಿಗೆ ಬೆಳೆದು ಆಹ ಬಾಳೋ ದವಸದಂತೆ ನಾವು. ಆದಪ್ಪ ಬಾಳೆಯಂತೆ ಹಲಸಿನಂತೆ ದಾಳಿಂಬೆಯಂತೆ ನಾವು. ವಾರೆ ವಾ ಒಗ್ಗಟ್ಟೆ ಸೃಷ್ಟಿ ನಿಯಮ.
ರುಚಿಗಳು ಸೇರಿದರೆ ಅಭಿರುಚಿ ಇದೆಯಂತೆ.
ರುಚಿಗಳು ಸೇರಿದರೆ ಅಭಿರುಚಿ ಇದೆಯಂತೆ.
ಅಭಿರುಚಿ ಬೆಳೆದವನೇ ಬಾಳಿನ ಅಡಿಗೆಯ ದೊರೆಯಂತೆ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ.
ಪಾಠಶಾಲಾ, ಪಾಠಶಾಲಾ, ಪಾಠಶಾಲಾ.
ಹೇ ಶಾರದೆ, ದಯ ಪಾಲಿಸು ಈ.
ನಮ್ಮ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ORVAI. ಆತ್ಮೀಯ ಸ್ನೇಹಿತರೆ, ಇಂದು ನಾವು ಸೌರಮಂಡಲ ಕೊಳ್ಳೋಣ. ಸೌರಮಂಡಲ ಎಂದರೆ ಸೂರ್ಯ, ಸೂರ್ಯನ ಸುತ್ತ ಸುತ್ತುವ ಗ್ರಹಗಳು, ಉಪಗ್ರಹಗಳು, ಧೂಮಕೇತುಗಳು ಮತ್ತು ಎಲ್ಲ ಆಕಾಶ ಕಾಯಗಳನ್ನು ಒಳಗೊಂಡ ಮಂಡಲವೇ ಸೌರಮಂಡಲ. ಅಣುಕು ಪ್ರದರ್ಶನ ನೋಡೋಣ.
ನನ್ನ ಪರಿವಾರವೇ ಸೌರವ್ಯೂಹ. ನನ್ನ ಸುತ್ತಲೂ ಎಲ್ಲಾ ಗ್ರಹಗಳು ಸುತ್ತುತ್ತವೆ.
ಪಾತ್ರ ಬುಧ. ನಾನು ಸೂರ್ಯನ ಹತ್ತಿರವಿರುವ ಗ್ರಹ. ಸೌರಮಂಡಲದಲ್ಲಿ ಅತ್ಯಂತ ಚಿಕ್ಕ ಗ್ರಹ. ಸೌರಮಂಡಲದಲ್ಲಿ ಕಡಿಮೆ ಪರಿಭ್ರಮಣವನ್ನು ಹೊಂದಿದ್ದೇನೆ. ನಾನು ಭೂಮಿಗೆ ಹತ್ತಿರವಿರುವ ಗ್ರಹ. ನಾನು ಅತ್ಯಂತ ಪ್ರಕಾಶಮಾನವಾಗಿ ಹೊಳೆಯುವ ಗ್ರಹ. ಧೂಳು ಮತ್ತು ಅನಿಲ ರಾಶಿಯಿಂದ ಪ್ರಜ್ವಲಿಸುತ್ತೇನೆ. ನನ್ನನ್ನು ಭೂಮಿಯ ಅವಳಿ ಗ್ರಹ, ಮುಂಜಾನೆ ನಕ್ಷತ್ರ, ಬೆಳ್ಳಿ ಚುಕ್ಕಿ ಎಂದು ಕರೆಯುವರು. ನಾನು ಏಕೈಕ ಗ್ರಹ. 50 ದಶಲಕ್ಷ ಚದರ ಕಿಲೋಮೀಟರ್ ಭೂಭಾಗ.
ಮಂಗಳ ಮಾರ್ಸ್ ರೋಮನ್ ಉಪದೇವತೆಯ ಹೆಸರು. ನನ್ನ ಮೇಲ್ಮೈಯ ಕಬ್ಬಿಣ ಆಕ್ಸೈಡ್ ಹೆಚ್ಚಾಗುವುದರಿಂದ ಕೆಂಪು ಗ್ರಹ ಕಾಣಿಸುವುದರಿಂದ ಕೆಂಪು ಗ್ರಹ ಅಥವಾ ಕಿತ್ತಳೆ ಎನ್ನುವರು. ನನ್ನನ್ನು ಕುಜ ಕರೆಯುವರು. ಫೋಬಸ್ ಮತ್ತು ಡಿಮೋಸ್ ಎಂದು ಎರಡು ಉಪಗ್ರಹಗಳಿವೆ. ನನ್ನಲ್ಲಿ ಜ್ವಾಲಾಮುಖಿ ಪರ್ವತಗಳು ಕಂಡುಬರುತ್ತವೆ.
ಗುರು. ಸೌರವ್ಯೂಹದಲ್ಲಿ ಅತಿ ದೊಡ್ಡ ಗ್ರಹ. ಸೌರವ್ಯೂಹದಲ್ಲಿ ಪ್ರಜ್ವಲಿಸುವ ಎರಡನೇ ಗ್ರಹ. ಸೌರವ್ಯೂಹದಲ್ಲಿ ಅತಿ ವೇಗವಾಗಿ ಚಲಿಸುವ ಗ್ರಹ. ದೈತ್ಯ, ಹಾಗಾಗಿ ಜೋವಿಯನ್ ಗ್ರಹ ಎನ್ನುವರು. ನಾನು ಅತಿ ಹೆಚ್ಚು ಉಪಗ್ರಹಗಳನ್ನು ಹೊಂದಿದ್ದೇನೆ. ನನ್ನ.
ನಾನು ಗುರು.
ಶನಿ ಸೌರಮಂಡಲದಲ್ಲಿ ಅತ್ಯಂತ ಸುಂದರವಾದ ಗ್ರಹ. ಬಳೆಗಳನ್ನು ಹೊಂದಿದ ಸುಂದರವಾದ ಗ್ರಹ.
ಗ್ರಹ ಮೂರನೇ ದೊಡ್ಡ ಗ್ರಹ. ಮೀಥೇನ್ ಹೊಂದಿರುವುದರಿಂದ ನೀಲಿ ಗ್ರಹ ಎನ್ನುವರು. ಹಸಿರು ಬಣ್ಣ.
ಗ್ರಹ. ನಾನು ಸೌರಮಂಡಲದಲ್ಲಿ ನಾಲ್ಕನೇ ದೊಡ್ಡ ಗ್ರಹ. ನಾನು ತಂಪಾದ ಗ್ರಹ. ಮೀಥೇನ್ನಿಂದ ನಾನು ನೀಲಿ ಬಣ್ಣ ಹೊಂದಿದ್ದೇನೆ. ಟ್ರೈಟಾನ್ ನನ್ನ ದೊಡ್ಡ ಉಪಗ್ರಹ. ನನ್ನ ಆಶ್ರಮ.
ಅಣಕು ಪ್ರದರ್ಶನ ಮಾಡಿಕೊಟ್ಟಿದ್ದಕ್ಕೂ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮಾರ್ಗದರ್ಶಕರು ಪರಶುರಾಮ್ ಸರ್, ಸಮಾಜ ವಿಜ್ಞಾನ ಶಿಕ್ಷಕರು, ಮುಖ್ಯ ಗುರುಗಳು ಮತ್ತು ಸಿಬ್ಬಂದಿ ವರ್ಗರಿಗೂ ಧನ್ಯವಾದಗಳು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ.